ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈ ಬಾರಿಯ ಏರ್ ಶೋನಲ್ಲಿ ಅತ್ಯಂತ ಗಮನ ಸೆಳೆದಂತಹ ಎರಡು ಫೈಟರ್ ಜೆಟ್ ಅಂತ ಹೇಳಿದ್ರೆ ಒಂದು Russia ದ SU-57 ಹಾಗೆ ಅಮೆರಿಕದ F-35S. ಇದು ತುಂಬಾ ತುಂಬಾ ಚೆನ್ನಾಗಿದೆ. ಆದ್ರೆ ಏನಂತ ಹೇಳಿದ್ರೆ ಅಮೆರಿಕದ F-35 ಇದೆಯಲ್ಲ, ಇದು ಈ ಬಾರಿ ಹಾರಾಡ್ತಾ ಇಲ್ಲ, ಕೇವಲ ಪ್ರದರ್ಶನಕ್ಕಾಗಿ ಮಾತ್ರ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಹಾಗೆ? ಹಾಗೆ Russia ದ SU-57 ಆರ್ಭಟ ಯಾವ ರೀತಿಯಾಗಿ ಇತ್ತು, ಇದೆಲ್ಲವನ್ನ ಕೂಡ ನಾವು ಈ ವರದಿಯಲ್ಲಿ ನೋಡೋಣ. ಜೊತೆಗೆ ಇದರ ಒಂದು ಕೀ ಸ್ಪೆಷಾಲಿಟಿ ಏನು, ಇದರ ಸಾಮರ್ಥ್ಯ ಏನು, ಭಾರತ ಇದನ್ನ ಖರೀದಿಸುತ್ತಾ, ಇದೆಲ್ಲದರ ಬಗ್ಗೆ ಕೂಡ ನಾವು ನೋಡೋಣ ಬನ್ನಿ.
ಸ್ನೇಹಿತರೆ, Bangalore ಇನ ಯಲಹಂಕದಲ್ಲಿ Aero India ಶೋ ನಡೀತಾ ಇದೆ. ಇದರಲ್ಲಿ ಅಮೆರಿಕದ ಎರಡು F-35 stealth fighter ಜೆಟ್ಗಳು ಲ್ಯಾಂಡ್ ಆಗಿವೆ. ಇದರ ಜೊತೆಗೆ ನಿನ್ನೆ Russia ದ 5ನೇ ಜನರೇಷನ್ ಫೈಟರ್ ಜೆಟ್ SU-57 ಕೂಡ ಹಾರಾಟವನ್ನು ನಡೆಸಿದೆ. SU-57 ಹಾರಾಟ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನು ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಇನ್ನು ಪ್ರಮುಖವಾಗಿ Russia ದ SU-57 ಹಾಗೆ USನ F-35 5 ದಿನಗಳ ಒಂದು ವೈಮಾನಿಕ ಪ್ರದರ್ಶನ ಇದೆಯಲ್ವಾ ಯಲಹಂಕದಲ್ಲಿ, ಅಂದರೆ ನಿನ್ನೆಯಿಂದ ಪ್ರಾರಂಭವಾಗಿ ಇನ್ನು 4 ದಿನಗಳ ಕಾಲ ನಡೀಲಿಕ್ಕಿರುವಂತಹ Aero India ಶೋನಲ್ಲಿ SU-57 ಹಾಗೆ SU F-35 ಇದನ್ನು ವೈಮಾನಿಕ ಪ್ರದರ್ಶನಕ್ಕಾಗಿ ತರಲಾಗಿದೆ. ಆದರೆ ಏನಾಗಿದೆ ಅಂತ ಅಂದರೆ, ಅಮೆರಿಕದ ಫೈಟರ್ ಜೆಟ್ಗಳನ್ನು ಕೇವಲ ಜನರು ನೋಡಲಿಕ್ಕೆ ಮಾತ್ರ ಪ್ರದರ್ಶನಕ್ಕೆ ಇಡಲಾಗಿದೆ ಅಂತ ಹೇಳಿದ್ರೆ, ಅಮೆರಿಕದ ಫೈಟರ್ ಜೆಟ್ಗಳನ್ನು ಹಾರಿಸೋದು ಡೌಟು, ಆದರೆ ಅದನ್ನು ಜನರಿಗೆ ನೋಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕೆಲವೊಂದು ಮೂಲಗಳು ಹೇಳುವ ಪ್ರಕಾರ ಏನು ಅಂತ ಅಂದರೆ, ಅಮೆರಿಕದಲ್ಲಿ ಈ ಫೈಟರ್ ಜೆಟ್ಗಳನ್ನು ವೈಮಾನಿಕ ಪ್ರದರ್ಶನ ನಡೆಸಲಿಕ್ಕೆ ಸರಿಯಾದ ಪೈಲಟ್ಗಳಿಲ್ಲ ಅಂತ ಹೇಳಿ ತಿಳಿದು ಬಂದಿದೆ. ಹೀಗಾಗಿ ಅವುಗಳನ್ನು ಕೇವಲ ಪ್ರದರ್ಶನಕ್ಕೆ ಮಾತ್ರ ಇಡಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಅಂತ ಹೇಳಿದ್ರೆ, ಅಮೆರಿಕದಲ್ಲಿ ಈ ಒಂದು ಫೈಟರ್ ಜೆಟ್ಟನ್ನು ಓಡಿಸ್ಲಿಕ್ಕೆ ಏನಂತ ಹೇಳಿದ್ರೆ, USನ F-35 ಯುದ್ಧ ವಿಮಾನವನ್ನು ಓಡಿಸ್ಲಿಕ್ಕೆ ಸರಿಯಾದ ಪೈಲಟ್ಗಳಿಲ್ಲ, ಹಾಗಾಗಿ ಅದನ್ನು ಬರೀ ಶೋಗೆ ಮಾತ್ರ ಇಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಕಡೆ SU-57 ಈ ವಾರ Bangalore ಇಗೆ ಬಂದು ಲ್ಯಾಂಡ್ ಆಗಿದೆ. ಮೊದಲ ಬಾರಿ Bangalore ಇನಲ್ಲಿ ಇದು ವೈಮಾನಿಕ ಪ್ರದರ್ಶನವನ್ನ ನಡೆಸಿದೆ. ತುಂಬ ಚೆನ್ನಾಗಿತ್ತು ಒಂದು ರೀತಿಯಲ್ಲಿ. ಏನಂತ ಹೇಳಿದ್ರೆ ಸ್ನೇಹಿತರೆ, ನೀವು ಅಲ್ಲಿ ಲೈವ್ ಆಗಿ ನೋಡುವಾಗ ಹೇಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ಅದು ಟೇಕ್ ಆಫ್ ಆಗೋದು ಗೊತ್ತಾಗುತ್ತೆ. ನಂತರದಲ್ಲಿ ಅದು ಆಕಾಶದಲ್ಲಿ ಹಾರುವಾಗ ಒಂದು ದೊಡ್ಡ ಹಕ್ಕಿ, ದೊಡ್ಡ ಗಾತ್ರದ ಹಕ್ಕಿ ಆಕಾಶದಲ್ಲಿ ಏನೋ ಮಾಡ್ತಾ ಇದೆ, ಉಲ್ಟ ತಿರುಗ್ತಾ ಇದೆ, ಆ ಕಡೆ ಹೋಗ್ತಾ ಇದೆ, ಈ ಕಡೆ ಹೋಗ್ತಾ ಇದೆ. ಒಂದು ರೀತಿಯಲ್ಲಿ ಅದನ್ನು ನೋಡುವಾಗಲೇ ತುಂಬ ಖುಷಿ ಆಗುತ್ತೆ. ಕೆಲವರಿಗೆ ಅಂದರೆ ಕೆಲವರಿಗೆ ಮಾತ್ರ ಈ ಒಂದು ಏರ್ ಶೋನ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಪಬ್ಲಿಕ್ಸ್ಗೆ ಬಂದಾಗ ಕೂಡ ಆಗ ನೋಡಬಹುದು. ಆದರೆ Bangalore ಭಾಗದವರಾಗಿರಬಹುದು, ಹಾಗೆ ಸ್ವಲ್ಪ ದೂರದವ್ರು ನೋಡಬಹುದು. ಆದರೆ ಬೇರೆ ಬೇರೆ ಭಾಗಗಳಲ್ಲಿ ನೆಲೆಸಿರುವವರಿಗೆ ಇದನ್ನು ನೋಡೋಕ್ಕೆ ಸ್ವಲ್ಪ ಕಷ್ಟ. ಟಿವಿಯಲ್ಲಿ ನೀವು ನೋಡಬಹುದು. ಟಿವಿಯಲ್ಲಿ ನೋಡುವಾಗಲೂ ನಿಮಗೆ ಅನಿಸುತ್ತೆ, ಇದು ಹಾರುವಾಗ ಇಷ್ಟು ದೊಡ್ಡ ಗಾತ್ರದ ಒಂದು ಫೈಟರ್ ಜೆಟ್ ಆಕಾಶದ ಮೇಲೆ, ಅಂದರೆ ಮೇಲೆ ಮೇಲೆ ಹೋದಂತೆ ಒಂದು ದೊಡ್ಡ ಗಾತ್ರದ ಹಕ್ಕಿ ಏನೋ ಮಾಡ್ತಾ ಇದೆ, ಓಡಾಡ್ತಾ ಇದೆ ಅಂತ ಅನಿಸುವಷ್ಟು ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. ನೀವು ಆ ಸೌಂಡ್, ಅದರ ಒಂದು ಟೇಕ್ ಆಫ್, ಆ ಒಂದು ಸೌಂಡ್ ಅದನ್ನೆಲ್ಲ ನೀವು ಲೈವ್ ಆಗಿ ಕೇಳಿದ್ರೆ ಒಂದು ರೀತಿಯಲ್ಲಿ ನೀವು ಅದರಿ ಹೋಗ್ತೀರಿ, ಆ ರೀತಿಯಾಗಿ ಸೌಂಡ್ ಇರುತ್ತೆ. ಇನ್ನು ಈ ಬಾರಿ ಜನರಿಗೆ ತುಂಬ ಕುತೂಹಲವನ್ನು ಮೂಡಿಸಿರುವಂಥದ್ದು SU 57 ಅಂತ ಹೇಳಬಹುದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ SU 57 ಎದುರು ತುಂಬ ಜನ ನಿಂತಿದ್ರು. ಎಲ್ರಿಗೂ ಕೂಡ SU 57 ಯಾವ ರೀತಿಯಾಗಿರುತ್ತೆ, ಇದರ ಕೀ ಫೀಚರ್ಸ್ ಏನಿರುತ್ತೆ, ಇದು ಎಷ್ಟು ಅಂದರೆ ಏನೆಲ್ಲ ಇದರ ಸ್ಪೆಷಾಲಿಟಿ ಇರುತ್ತೆ, ಇದರ ಲುಕ್ ಹೇಗಿದೆ, ಕಲರ್ ಹೇಗಿದೆ, ಇದ್ರ ಎದುರು ನಾವು ಕೂಡ ನಿಂತು ಒಂದು ಫೋಟೋವನ್ನು ತೆಗೆಸಿಕೊಳ್ಬೇಕು. ಯಾರಿಗೆ ಗೊತ್ತು, ನಂತರದ ಮುಂದಿನ ಒಂದು ದಿನಗಳಲ್ಲಿ ಈ SU 57 ನಮ್ಮ ಭಾರತಕ್ಕೆ ಬರಲಿಕ್ಕೆ ಸಾಕು ಅನ್ನುವಂತಹ ಆಲೋಚನೆಯಲ್ಲಿ ತುಂಬ ಜನ ಅದನ್ನು ಅತ್ಯಂತ ಕುತೂಹಲದಲ್ಲಿ ನೋಡ್ತಾ ಇದ್ರು. ತುಂಬ ಜನರಿಗೆ ಅಂದರೆ ಕರೆದು ಕರೆದು ಇನ್ಫಾರ್ಮೇಷನ್ ಕೇಳ್ತಾ ಇದ್ರು, ಇದು ಹೇಗೆ ಏನು ಅಂತ ಹೇಳಿಬಿಟ್ಟು. ಆ ರೀತಿಯಾಗಿ ಅಂತ ಹೇಳಿದ್ರೆ SU 57 ಈಗಲೇ ಜನರಲ್ಲಿ ಒಂದು ರೀತಿಯಲ್ಲಿ ಕ್ರೇಜನ್ನು ಮೂಡಿಸಿದೆ ಅಂತ ಹೇಳಬಹುದು. ಇನ್ನು SU 57 ಹಿಸ್ಟ್ರಿಯನ್ನು ನೋಡಿದ್ರೆ ರಷ್ಯನ್ ಮೂಲಗಳು ಹೇಳುವ ಪ್ರಕಾರ SU 57 fighter ಜೆಟ್ಟನ್ನು ಜೊತೆಯಾಗಿ ಸೇರಿಕೊಂಡು ಪಾಲುದಾರಿಕೆಯಲ್ಲಿ ಈ ಯುದ್ಧ ವಿಮಾನಗಳನ್ನು ತಯಾರಿಸಲಿಕ್ಕೆ ಭಾರತಕ್ಕೆ ಒಂದು ಆಫರನ್ನು ಕೊಟ್ಟಿದೆ. ಈ ಹಿಂದೆ ಅಂದರೆ 2007ರಲ್ಲಿ ಭಾರತ ಹಾಗೂ Russia 5ನೇ ಜನರೇಷನ್ನ ಫೈಟರ್ ಏರ್ಕ್ರಾಫ್ಟ್ಗಳನ್ನು ಜಂಟಿಯಾಗಿ ತಯಾರು ಮಾಡುವ ಒಪ್ಪಂದಕ್ಕೆ ಸಹಿಯನ್ನ ಹಾಕೊಂಡಿದ್ವು. ಇನ್ನು 2010ರಲ್ಲಿ FGFನ 2 ಸೀಟಿನ IAF specification ಇರುವ ಏರ್ಕ್ರಾಫ್ಟ್ ತಯಾರಿಕೆಗೆ ಅಂತಿಮವಾಗಿ ಒಪ್ಪಂದವನ್ನು ಮಾಡಲಾಗಿತ್ತು. ಇದು ಒಟ್ಟು 300 ಮಿಲಿಯನ್ US ಡಾಲರ್ನ ಯೋಜನೆಯಾಗಿತ್ತು. ಹಲವು ವಿಚಾರಗಳಲ್ಲಿ ಅಂದರೆ ವಿನ್ಯಾಸ, stealth capabilities, engine technology transfer ಸೇರಿದಂತೆ ಭಿನ್ನಾಭಿಪ್ರಾಯಗಳು ಮೂಡಿದ್ವು. ನಂತರ Russia ಒಟ್ಟಾಗಿ ಈ ವಿಮಾನ ನಿರ್ಮಾಣವನ್ನು ಜಂಟಿಯಾಗಿ ಉತ್ಪಾದನೆ ಮಾಡುವ ವಿಚಾರವನ್ನು 2018ರಲ್ಲಿ ರಕ್ಷಣಾ ಸಚಿವೆಯಾಗಿದ್ದ ನಿರ್ಮಲಾ ಸೀತಾರಾಮನ್ ಅವರೊಂದಿಗೆ ಮಾಡಲಾಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಸದ್ಯ ಭಾರತ 5th generation fighter ಜೆಟ್ಗಳನ್ನು ಅಂದರೆ ಅತ್ಯಾಧುನಿಕ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ಗಳ ನಿರ್ಮಾಣದ ವಿಚಾರದಲ್ಲಿ ಕೆಲಸವನ್ನು ನಡೆಸ್ತಾ ಇದೆ. ಅದರ ಮಾಡೆಲ್ ಅನ್ನ ಈಗಾಗಲೇ ಏರೋ ಇಂಡಿಯಾದಲ್ಲಿ ಶೋಗೆ ಇಡಲಾಗಿದೆ. ಈ ಒಂದು ಏರ್ಕ್ರಾಫ್ಟ್ ಇನ್ನೂ ಕೂಡ ವಿನ್ಯಾಸದ ಹಂತದಲ್ಲಿದೆ. ಇನ್ನು ಭಾರತೀಯ ವಾಯುಪಡೆ ಒಟ್ಟು 7 AAMCA ಅಂದರೆ ಅಡ್ವಾನ್ಸ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ಗಳನ್ನು ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಹಾಗೂ ರಕ್ಷಣಾ ಸಂಶೋಧನೆ ಹಾಗೂ ಅಭಿವೃದ್ಧಿ ಸಂಸ್ಥೆ ಮತ್ತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಜೊತೆಗೆ ಸೇರಿಕೊಂಡು ನಿರ್ಮಾಣ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇನ್ನು ಈ ಒಂದು ಏರ್ಕ್ರಾಫ್ಟ್ ಇನ್ನೂ ಕೂಡ ಡಿಸೈನ್ ಹಂತದಲ್ಲಿದೆ. ಇದರ ಇಂಜಿನ್ ಯಾವುದಿರಬೇಕು ಅನ್ನೋದ್ರ ಬಗ್ಗೆ ಭಾರತ ವಿಚಾರವನ್ನ ಮಾಡ್ತಾ ಇದೆ. 110ರಿಂದ 120 KN engine ಅನ್ನ ವಿದೇಶಿ ಪಾಲುದಾರರೊಂದಿಗೆ ಅಂದರೆ ಅಮೆರಿಕದ GI, ಫ್ರೆಂಚ್ನ ಸಾಫ್ರಾನ್ ಮತ್ತು ಬ್ರಿಟಿಷ್ ರೋಲ್ಸ್ ರಾಯ್ ಜೊತೆಗೆ ಸೇರಿಕೊಂಡು ಅಭಿವೃದ್ಧಿಪಡಿಸುವಂತಹ ಒಂದು ಯೋಚನೆಯನ್ನ ಮಾಡ್ತಾ ಇದೆ. ಅಮೆರಿಕದ ಫೈಟರ್ ಜೆಟ್ ಆಗಿರುವಂತಹ F-35 ಇದರ ಒಂದು ವಿಷಯವನ್ನು ಮಾತಾಡೋದಾದರೆ, ಈ ಹಿಂದೆ Russia ಏನು ಹೇಳಿತ್ತು ಅಂತ ಅಂದರೆ, ನಮ್ಮ SU-57ನಷ್ಟು F-35 ಅತ್ಯಾಧುನಿಕವಾಗಿಲ್ಲ, ತಂತ್ರಜ್ಞಾನದಲ್ಲಿ ಮುಂದಿಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಆದರೆ ಈ ವಿಷಯವನ್ನು America ತಿರಸ್ಕರಿಸಿತ್ತು. SU-57 ಅಮೆರಿಕದ F-35ನಂತೆ ತುಂಬ ಮಾಡರ್ನ್ ಆಗಿಲ್ಲ, ಟೆಕ್ನಾಲಜಿಯಲ್ಲಿ ಮುಂದುವರೆದಿಲ್ಲ ಅಂತ ಹೇಳಿ ತಜ್ಞರು ಹೇಳಿದ್ದಾರೆ. ಇನ್ನು SU-57 ಹಿಂದಿನ ತಲೆಮಾರಿನ ಯುದ್ಧ ವಿಮಾನವಾಗಿದೆ. ಇದರ ಅಡ್ಡ ವಿಭಾಗ F-35ಗಿಂತ ದೊಡ್ಡದಾಗಿದೆ ಮತ್ತು ಅದರ ಎಂಜಿನ್ಗಳು ಸಹ ತೆರೆದಿರ್ತವೆ. ಇದು Russia ದ ವಿಮಾನ ತಂತ್ರಜ್ಞಾನ America ಮಾತ್ರವಲ್ಲದೆ ಚೀನಾದಿಂದಲೂ ಕೂಡ ಬಹಳ ಹಿಂದೆ ಇದೆ ಅಂತ ಹೇಳಲಾಗುತ್ತೆ. ಆದರೆ ಭಾರತ ಮಾತ್ರ ಯಾವುದನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದೇ ತುಂಬ ಇಂಪಾರ್ಟೆಂಟ್. ಭಾರತಕ್ಕೆ Russia ದ ಒಂದು fighter jet, 5th generation fighter jet ಇಷ್ಟ ಆಗಿದೆಯಾ ಅಥವಾ ಅಮೆರಿಕದ ಯಾರು ಉತ್ತಮವಾಗಿ ಭಾರತದೊಂದಿಗೆ ಮಾತುಕತೆಯನ್ನು ನಡೆಸಿ ಒಳ್ಳೆಯ ಆಫರ್ಗಳನ್ನು ಕೊಟ್ಟು ಯಾರು ತಮ್ಮ ಫೈಟರ್ ಜೆಟ್ಟನ್ನು ಭಾರತಕ್ಕೆ ಕೊಡ್ತಾರೆ, ನರೇಂದ್ರ ಮೋದಿಯವರು ಯಾರ ಒಂದು ಫೈಟರ್ ಜೆಟ್ಟನ್ನು ಖರೀದಿಸ್ತಾರೆ ಅನ್ನುವಂಥದ್ದೇ ಬಹಳ ಇದೀಗ ಸದ್ಯಕ್ಕೆ ಇರುವಂತಹ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಈ ಬಾರಿಯ Aero India ದಲ್ಲಿ ಮಾತ್ರ ಈ F-35 ಹಾಗೆ SU-57 ಸದ್ದು ಅಂತ ಹೇಳಬಹುದು. ತುಂಬ ಜನರಿಗೆ ಇದರ ಮೇಲೆ ಕುತೂಹಲ ಅಂತೂ ಖಂಡಿತ ಇದೆ.